ದೇಶದ ಸಮಸ್ತ ಜನತೆಗೂ ಹಾಗೂ ನಮ್ಮ ನಾಡಿನ ಸಮಸ್ತ ಜನತೆಗೂ ನೂಲು ಹುಣ್ಣಿಮೆಯ ಶುಭಾಶಯಗಳು. ಮತ್ತು ನಾನಿಲ್ಲಿ ಇವತ್ತು ಸ್ವತಃ ರಾಖಿ ಮಾಡ್ಕೊಳ್ತಾ ಇದ್ದೀನಿ. ಸ್ವತಃ ಮಾಡೋದು ತುಂಬ ಚೆನ್ನಾಗಿರುತ್ತೆ, ನಾವು ಮಾಡಿರೋ ಕೆಲಸ ಅಂತ ಅನಿಸುತ್ತಲ್ಲ, ಹಾಗಾಗಿ ಅದಕ್ಕಾಗಿ 3 ಕಲರ್ ಉಲ್ಲನ್ನು ತೊಗೊಂಡಿದ್ದೀನಿ. ಅದನ್ನು 2 ಎಳೆ ಮಾಡಿಬಿಟ್ಟು ಗಂಟು ಹಾಕ್ಕೊಂಡು ಜಡೆ ಥರ ಹೆಣೆದ್ಬಿಟ್ಟು ರಾಖಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್, ತುಂಬ ಈಸಿ. ಬಟ್ ನಾವು ಮಾಡಿರೋ ರಾಖಿಯನ್ನು ನಮ್ಮ ಸಹೋದರರಿಗೆ ಕಟ್ಟಿದ್ರೆ ಅದು ಬೇರೆಯೇ ಥರದ ಸಂತೋಷ ಸಿಗತ್ತೆ. ಈ ರಾಖಿ ಹಬ್ಬ ಅಂತ ಹೇಳ್ತಾರೆ ಉತ್ತರ ಭಾರತದಲ್ಲಿ. ಶ್ರಾವಣ ಹುಣ್ಣಿಮೆ ದಿನ ಬರುತ್ತೆ. ನಮ್ಮಲ್ಲಿ ಇದನ್ನು ಅಂದರೆ ಹಿಂದಿನ ಕಾಲದಿಂದನೂ ಇದನ್ನು ನೂಲು ಹುಣ್ಣಿಮೆ ಅಂತ ಕರೀತಾರೆ. ಇದು ಸಹೋದರ ಸಹೋದರಿಯರ ಒಂದು ಅಖಂಡ ಬಾಂಧವ್ಯಕ್ಕೆ ಸಾಕ್ಷಿ. ಮತ್ತು ಸಹೋದರರು ಸೋದರಿಯ ರಕ್ಷಣೆಗೆ ಕಟಿಬದ್ಧರಾಗಿದ್ದಾರೆ ಅಂತ ಹೇಳೋದಕ್ಕೆ ಇದು ಒಂದು ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಒಂದು ಒಳ್ಳೊಳ್ಳೆಯ ದಾರಿಗಳು, ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ನಮ್ಮ ಹಿರಿಯರು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಹಾಗಂತ ಈ ನೂಲು ಹುಣ್ಣಿಮೆಯ ಮತ್ತು ರಾಖಿ ಹಬ್ಬದ ಸಾಕ್ಷಿ ರಾಮಾಯಣ ಮಹಾಭಾರತದಲ್ಲೂ ಕೂಡ ದೇವಾನುದೇವತೆಗಳು ಕೂಡ ನೂಲನ್ನು ಕಟ್ಕೊಳ್ತಾ ಇದ್ದರು, ಸಹೋದರಿಯರು ಸಹೋದರರಿಗೆ ನೂಲು ಕಟ್ತಾ ಇದ್ರು ಅಂತ ನಮ್ಮ ಪುರಾಣದಲ್ಲಿ ತುಂಬ ಈ ಥರದ ಕತೆಗಳಿದೆ. ಆ ಕಥೆಯಲ್ಲಿ ಒಂದು ಕತೆ ಏನಪ್ಪ ಅಂತ ಹೇಳಿದ್ರೆ, ಮಹಾಭಾರತದ ಶ್ರೀಕೃಷ್ಣನಿಗೆ ದ್ರೌಪದಿ ನೂಲನ್ನು ಕಟ್ಟಿದ್ಲು ಅಂತ ಹೇಳಿಬಿಟ್ಟು ಅದು ಇದೆ. ಆಮೇಲೆ ಕೆಲವ್ರು ಹೇಳ್ತಾರೆ ಅದೇ ಮೊದಲ ನೂಲು ಹುಣ್ಣಿಮೆ ಅಂದರೆ ರಾಖಿ ಹಬ್ಬ ಬರೋದಕ್ಕೆ ಅದೇ ಮೊದಲ ಕಾರಣ ಆಯಿತು ಅಂತ ಹೇಳಿಬಿಟ್ಟು. ಹಾಗೇ ಯಮ ಯಮಿ ಎಲ್ಲರೂ ನೂಲು ಹುಣ್ಣಿಮೆ ಆಚರಿಸ್ತಾ ಇದ್ರು ಅಂತ ಹೇಳಿಬಿಟ್ಟು ನಮ್ಮ ಪುರಾಣದಲ್ಲಿ ಅದು ಕತೆಗಳಿದೆ, ಸಾಕ್ಷಿಗಳೂ ಇದೆ. ಈ ಭೂಲೋಕದಲ್ಲಿ ಬೇಕಾದಷ್ಟು ಆ ಕತೆಗಳಿರೋದಕ್ಕೆ ಸರಿಯಾದ ಸಾಕ್ಷಿಗಳು ಕೂಡ ಇದೆ. ಮತ್ತು ಇದಕ್ಕೆ ಸಾಕಷ್ಟು ವೈಜ್ಞಾನಿಕ ಕಾರಣಗಳು ಕೂಡ ಇದೆ. ಈ ನೂಲು ಹುಣ್ಣಿಮೆಗೆ ವೈಜ್ಞಾನಿಕ ಕಾರಣಗಳು ಇದೆ. ಯಾಕೆ ಅದು ಮುಂಗೈಗೆ ಕಟ್ತೀವಿ, ರಿಸ್ಟ್ಗೆ ಯಾಕೆ ಕಟ್ತೀವಿ ಅಂತ ಹೇಳಿಬಿಟ್ಟು ಅದು ಇನ್ನೊಂದು ಸರಿ ಮಾತಾಡೋಣ. ಈಗ ರಾಖಿ ಮಾಡ್ಕೊಳ್ತಾ ಇದ್ದೀನಿ. ಅದು ಕುಂದನ್ ಹಾಕಿ ಒಂದು ಪುಟಾಣಿ ಕುಂದನ್ ಹಾಕ್ಬಿಟ್ಟು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಒಮ್ಮೆ ಶ್ರೀಕೃಷ್ಣ ಗಾಳಿಪಟ ಬಿಡ್ತಾ ಇರ್ತಾನಂತೆ. ಅಂದರೆ ತುಂಬ ಈ ಶ್ರಾವಣ ಮಾಸದಲ್ಲಿ ಮಳೆ ಗಾಳಿ ಎಲ್ಲ ಜಾಸ್ತಿ ಇರುತ್ತಲ್ಲ, ಗಾಳಿಪಟ ಹಾರಾಡೋದಕ್ಕೆ ಅಂತ ಹೇಳಿಬಿಟ್ಟು ಬಿಡ್ತಾ ಇದ್ನಂತೆ. ಆಗ ಗಾಳಿಯ ರಭಸಕ್ಕೆ ಪಟ ಕಿತ್ತುಬಿಟ್ಟು ದೂರ ಹೊರಟೋಯ್ತಂತೆ. ಆದರೆ ಆ ಗಾಳಿ ಪಟ ಕಿತ್ತಿರೋ ರಭಸಕ್ಕೆ ಅವನು ಹಿಡ್ದಿದ್ನಲ್ಲ ಆ ದಾರ ಎಳೆದ ಎಳೆದ ಥರ ಆಯ್ತಂತೆ. ಅದು ಕಡೆಗೋಲು ಕೃಷ್ಣ, ಇದು ಉಡುಪಿ ಕೃಷ್ಣನ ಇಟ್ಬಿಟ್ಟು ನನ್ನ ತಂಗಿ ಪೂಜೆ ಮಾಡ್ತಾ ಇದ್ದಾಳೆ. ಅವಳಿಗೆ ಕೃಷ್ಣ ಅಂದರೆ ತುಂಬ ಇಷ್ಟ. ಸೊ ನಾನು ಕೃಷ್ಣನ್ನೇ ಇಟ್ಬಿಟ್ಟು ಕೃಷ್ಣನಿಗೆ ಮೊದಲು ರಾಖಿ ಕಟ್ಬಿಟ್ಟು ನಂತರ ಸಹೋದರರಿಗೆ ಕಟ್ಟಬೇಕು ಅಂತಿದೆ. ಹಾಗಾಗಿ ಅವಳು ಕೃಷ್ಣನಿಗೆ ಮೊದಲು ರಾಖಿ ಕಟ್ತೀನಿ ಅಂತ ಹೇಳಿಬಿಟ್ಟು ನೂಲು ಹುಣ್ಣಿಮೆಯನ್ನು ಪೂಜೆಯನ್ನು ಮಾಡ್ತಾ ಇದ್ದಾಳೆ. ಆಗ ಆ ದಾರ ರಭಸವಾಗಿ ಅವನ ಕೈಯಿಂದ ಎಳೆತಕ್ಕೆ ಅವನಿಗೆ ರಕ್ತ ಬರುತ್ತೆ. ರಕ್ತ ಬಂದಾಗ ಇದನ್ನು ನೋಡಿದ ದ್ರೌಪದಿ ಏನು ಮಾಡ್ತಾಳೆ, ಅಯ್ಯೋ ಕೃಷ್ಣ ನಿನ್ನ ಕೈಲಿ ರಕ್ತ ಬರ್ತಾ ಇದೆ ಅಂತ ಹೇಳಿಬಿಟ್ಟು ತನ್ನ ವಸ್ತ್ರದ ಒಂದು ಭಾಗವನ್ನು ಹರಿದುಬಿಟ್ಟು ಕೃಷ್ಣನ ರಕ್ತ ಬರೋ ಬೆರಳಿಗೆ ಕಟ್ತಾಳೆ, ಕೈಗೆ ಕಟ್ತಾಳೆ. ಕಟ್ಟಿದಾಗ ಕೃಷ್ಣ ಹಂಗೆ ಎಲ್ಲ ಗೊತ್ತಿರುತ್ತಲ್ವ ಅವನಿಗೆ, ಗೋಪಾಲನಿಗೆ. ಅವನು ಹೇಳ್ತಾನೆ, ದ್ರೌಪದಿ ಸಹೋದರಿ, ನಾನು ಮುಂದೊಂದು ದಿನ ನಿನ್ನ ಈ ವಸ್ತ್ರದ ಋಣವನ್ನು 100ರಷ್ಟು 1000ದಷ್ಟು ಕೋಟಿ ಪಾಲು ಜಾಸ್ತಿಯಾಗಿ ಹಿಂದಿರುಗಿಸ್ತೀನಿ ನಿನಗೆ ಅಂತ. ಆವಾಗ ದ್ರೌಪದಿ ಹೇಳ್ತಾಳಂತೆ, ಅಯ್ಯೋ ಕೃಷ್ಣ, ಇದು ನನ್ನ ಕರ್ತವ್ಯ, ನಾನು ಮಾಡಿದ್ದೀನಿ, ನಿನ್ನ ರಕ್ತ ಬರ್ತಾ ಇರೋ ಕೈಗೆ ನಾನು ನಿಲ್ಲಿಸಬೇಕಿತ್ತು, ಅಷ್ಟೇ ಮಾಡಿರೋದು ಅಂತ. ಇಲ್ಲ ಸಹೋದರಿ, ನಿನ್ನ ಕರ್ತವ್ಯ ನೀನು ಮಾಡಿದ್ಯಾ, ಸೋದರಾಗಿ ನನ್ನ ಕರ್ತವ್ಯ ಮಾಡುವಂಥ ಸಂದರ್ಭ ಬಂದಾಗ ನಾನು ಮಾಡ್ತೀನಿ ಅಂತ ಹೇಳ್ತಾನೆ ಕೃಷ್ಣ. ಅದೇ ಸಭೆಯಲ್ಲಿ ಕೌರವರು ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಅವನು ಅಕ್ಷಯ ಮಾಡ್ದ, ಆ ವಸ್ತ್ರನ ಅಕ್ಷಯ ಮಾಡಿ ಅವಳ ಸೋದರಿಯ ಅಂದರೆ ದ್ರೌಪದಿಯ ಮರ್ಯಾದೆಯನ್ನು ರಕ್ಷಣೆ ಮಾಡ್ದ ಶ್ರೀಕೃಷ್ಣ. ಹಾಗೆ ಅದು ಮೊದಲನೆಯ ಸಾಕ್ಷಿ ನಮ್ಮ ಪೌರಾಣದಲ್ಲಿ ಅಂತ ನಮ್ಮ ಹಿರಿಯವರು ಹೇಳ್ತಾರೆ. ಅಂದರೆ ಸೋದರ ಸೋದರಿಯ ಸಂಬಂಧಕ್ಕೆ ಮತ್ತು ಅವರನ್ನು ಕಾಪಾಡೋದಕ್ಕೆ ಕಂಕಣಬದ್ಧರು ಸೋದರರು ಅಂತ ಹೇಳಿಬಿಟ್ಟು ಆ ಒಂದು ಹಬ್ಬ ಹರಿದಿನ ಆಚರಣೆಗಳಿಗೆ ಸಾಕ್ಷಿ ಅಂತ ಹೇಳ್ತಾರೆ ನಮ್ಮ ಹಿರಿಯವರು. ಹಾಗೆ ನನ್ನ ತಂಗಿ ಶ್ರೀಕೃಷ್ಣನಿಗೆ ರಾಖಿ ನೂಲನ್ನು ಕಟ್ಟಿದ್ಲು. ಆಮೇಲೆ ಶ್ರೀಕೃಷ್ಣನಿಗೆ ಕಟ್ಟಿ ನಂತರ ನಮ್ಮ ಸೋದರರಿಗೆ ಕಟ್ಟಬೇಕು ಅಂತ ಇದೆ, ಹಾಗೆ ಕಟ್ಟಿದ್ಲು. ನಾವು ಇವತ್ತು ನಮ್ಮ ಮನೇಲಿ ಈ ರೀತಿ ಹಬ್ಬ ಆಚರಣೆ ಮಾಡಿದ್ವಿ, ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ದೀರಿ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ, ಆರೋಗ್ಯ, ಆಯುಷು, ನೆಮ್ಮದಿ, ವಿದ್ಯೆ, ಬುದ್ಧಿ ಎಲ್ಲ ಕೊಟ್ಟು ಭಗವಂತ ನಿಮ್ಮೆಲ್ಲರನ್ನು ಹರಸಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you, thank you for watching.